Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಡಿಸೈನ್ಸ್ ನೋಡೋಣ. ಮೊದಲನೇದಾಗಿ ಸಿಂಪಲ್ ಡಿಸೈನ್ ಅಲ್ಲಿ ಮೂರೆಳೆಯ ಪರ್ಲ್ ಚೋಕರ್. ಇದಕ್ಕೆ ವೈಟ್ ಹಾಗೇನೆ ಗ್ರೀನ್ ಎಮರಾಲ್ಡ್ ಸ್ಟೋನ್ಸ್ ಇರುವಂತಹ ಪೆಂಡೆಂಟ್ ಬರುತ್ತೆ, ಪರ್ಲ್ ಡ್ರಾಪ್ಸ್ ಇರೋದು. ಎಮರಾಲ್ಡ್ ಬದಲು ರೂಬಿ ಸ್ಟೋನ್ ಕೂಡ ಹಾಕ್ಸ್ಕೋಬಹುದು. ಲೈಟ್ ವೇಟ್ ಡಿಸೈನು. ಇದರ ತೂಕ ಕೇವಲ ಒಂದು ಗ್ರಾಮ್ ಅಷ್ಟೇನೆ. ಟೆನ್ ತೌಸಂಡ್ ಒಳಗೆಲ್ಲ ಈ ರೀತಿಯ ಪರ್ಲ್ ಚೋಕರ್ ಅನ್ನ ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ಡಿಸೈನು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಗುಂಡಿನ ನೆಕ್ಲೆಸ್. ಇದರಲ್ಲಿ ಚೈನ್ ಬಂದು ಕಂಪ್ಲೀಟ್ ಆಗಿ ಚಿನ್ನದ ಗುಂಡಲ್ಲಿ ಡಿಸೈನ್ ಮಾಡಿರುವಂತದ್ದು. ಇದಕ್ಕೆ ಸ್ಮಾಲ್ ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡ್ ಬೇಡ, ಸಿಂಪಲ್ ಆಗಿರ್ಬೇಕು ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಇದರ ವೇಟ್ ಹದಿನೈದು ಗ್ರಾಮ್ ಎಂಟುನೂರ ತೊಂಬತ್ತು ಮಿಲಿ ಇದೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಕಾಸು ವಿತ್ ಪಿಕಾಕ್ ಡಿಸೈನ್ ಇರುವಂತಹ ನೆಕ್ಲೆಸ್. ಮಧ್ಯ ರೂಬಿ ಸ್ಟೋನ್ಸ್ ಅಲ್ಲಿ ಕೂಡ ವರ್ಕ್ ಬಂದಿದೆ. ತುಂಬಾನೇ ಗ್ರ್ಯಾಂಡ್ ಆಗಿದೆ ಡಿಸೈನು. ಈ ತರ ಡಿಸೈನ್ಗಳು ನಿಮ್ಗೆ ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ. ಹಾಗೇನೆ ಇದು ನಕಾಶ್ ವರ್ಕ್ ಅಲ್ಲಿ ಮಾಡಿರುವಂತದ್ದು. ನೆಕ್ಲೆಸ್ ವೇರ್ ಮಾಡಿದಾಗ ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ಅನ್ನೋದು ಕೂಡ ನೀವಿಲ್ಲಿ ನೋಡಬಹುದು. ಇದರ ವೇಟ್ ಟ್ವೆಂಟಿ ಒನ್ ಗ್ರಾಮ್ಸ್ ಇದೆ. ನೋಡೋಕೆ ತರ್ಟಿ ಗ್ರಾಮ್ಸ್ ತರ ಕಾಣುತ್ತೆ. ಬ್ರೈಡ್ಸ್ಗೂ ಕೂಡ ಸೂಟಬಲ್ ಆಗುವಂತಹ ಡಿಸೈನು. ನೆಕ್ಸ್ಟ್ ಡಿಸೈನು ಮೋಹನ್ ಮಾಲಾ ಪ್ಯಾಟರ್ನ್ ಅಲ್ಲಿ ಇರುವಂತಹ ನೆಕ್ಲೆಸ್. ಮೂರು ಎಳೆಯಲ್ಲಿ ಬರುತ್ತೆ. ಇದರಲ್ಲಿ ಪರ್ಲ್ ಹಾಗೇನೆ ಚಿನ್ನದ ಗುಂಡನ್ನ ಬಳಸಿದ್ದಾರೆ. ಮೇಲೆ ನಿಮ್ಗೆ ತ್ರೀ ಸ್ಟೆಪ್ ಅಲ್ಲಿ ಫ್ಲವರ್ ಡಿಸೈನ್ ಬಂದಿದೆ. ಹಾಗೇನೆ ಇದು ಬ್ಯಾಕ್ ಸೈಡ್ ಥ್ರೆಡ್ ಇರುವಂತದ್ದು. ಇದರ ವೇಟ್ ಹತ್ತು ಗ್ರಾಮ್ ಒಂಬೈನೂರ ಎಪ್ಪತ್ತು ಮಿಲಿ ಇದೆ. ಮತ್ತೊಂದು ಟೂ ಲೇಯರ್ ಇರುವಂತಹ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ. ಫಸ್ಟ್ ಲೇಯರ್ ಚಿನ್ನದ ಗುಂಡಲ್ಲಿ ಬರುತ್ತೆ. ಸೆಕೆಂಡ್ ಲೇಯರ್ ಬಂದು ಡ್ರಾಪ್ ಶೇಪ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಡಿಫ್ರೆಂಟ್ ಆಗಿದೆ ಡಿಸೈನು. ಅಂಡ್ ಮಧ್ಯ ಎಮರಾಲ್ಡ್ ಸ್ಟೋನ್ಸ್ ಅನ್ನ ಹಾಕಿದ್ದಾರೆ. ಇದರ ಬದಲು ರೂಬಿ ಸ್ಟೋನ್ಸ್ ಹಾಕ್ಸ್ಕೊಂಡ್ರೆ ಇನ್ನೂ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದರ ಟೋಟಲ್ ನೆಟ್ ವೇಟ್ ಬಂದು ಹದಿನೇಳು ಗ್ರಾಮ್ ಇನ್ನೂರ ಐವತ್ತು ಮಿಲಿ ಇದೆ. ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಚಾಂದ್ಬಾಲಿ ಡಿಸೈನ್ ನೆಕ್ಲೆಸ್. ಒಂದು ರೀತಿಯ ಹೊಸ ಪ್ಯಾಟರ್ನ್ ನೆಕ್ಲೆಸ್ ಡಿಸೈನ್ ಅಂತಾನೆ ಹೇಳ್ಬೋದು. ನೆಕ್ಲೆಸ್ ಮಧ್ಯ ಪರ್ಲ್ ಹ್ಯಾಂಗಿಂಗ್ಸ್ ಹಾಗೇನೆ ಸ್ಮಾಲ್ ರೂಬಿ ಬೀಡ್ಸ್ ಅನ್ನ ಬಳಸಿರೋದ್ರಿಂದ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಡಿಸೈನು. ಇದರ ವೇಟ್ ನೈನ್ಟೀನ್ ಗ್ರಾಮ್ಸ್ ಇದೆ. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಪೀಕಾಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಶಾರ್ಟ್ ನೆಕ್ಲೆಸ್. ಕಂಪ್ಲೀಟ್ ಆಗಿ ಪೀಕಾಕ್ ವರ್ಕ್ ಬರುತ್ತೆ, ಚೈನ್ ಹಾಗೆ ಪೆಂಡೆಂಟ್ ಎರಡರಲ್ಲೂ ಕೂಡ. ಇದರ ವೇಟ್ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಹಾಗೇನೆ ಪೀಕಾಕ್ ಕಾಂಬಿನೇಷನ್ ಇರುವಂತಹ ಚೋಕರ್ ನೆಕ್ಲೆಸ್. ಇದಕ್ಕೆ ಗ್ರೀನ್ ಕಲರ್ ಪಂಪ್ಕಿನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ಇದರ total net weight twenty three grams ಇದೆ. ನಾನಿವತ್ತು ತೋರಿಸಿರುವಂತಹ ನೆಕ್ಲೆಸ್ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿ ಇರುವಂತಹ ನಂದಿ ಜ್ಯುವೆಲ್ಸ್ ಅನ್ನುವ ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. All over India shipping facility ಕೂಡ ಅವೈಲಬಲ್ ಇದೆ. ಸೇಫ್ ಅಂಡ್ ಸೆಕ್ಯೂರ್ ಆಗಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ ನೆಕ್ಲೆಸ್ ಕಲೆಕ್ಷನ್ಸ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.